ಹಾಯ್ ಹಲೋ ನಮಸ್ಕಾರ, ನಾನು abhisheksringeri. ಎಸ್, ಈಗಾಗಲೇ ಏನು ಚಿಕ್ಕಮಗಳೂರು ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಏನೀಗ ಸಹಕಾರಿ ಕ್ಷೇತ್ರದ ಚುನಾವಣೆಯನ್ನು ಘೋಷಣೆ ಮಾಡಿರುವಂಥದ್ದು. ಈ ಸಹಕಾರಿ ಕ್ಷೇತ್ರದ ಚುನಾವಣೆ ಆಗಿರ್ಬೋದು, ಯಾವ ರೀತಿಯಾಗಿ ತಯಾರಿ ಆಗ್ತಾ ಇದೆ, ಇದ್ರ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಅತ್ಯಂತ ಹಿರಿಯ ಸಹಕಾರಿಗಳು, ಹಾಗೆ ಇನ್ನು ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಮಾಜಿ ನಿರ್ದೇಶಕರು, ಹಾಗೆಯೇ ಏನು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೂ ಪ್ರಸ್ತುತ ವಿಷಯ ಪರಿಣಿತ ತಜ್ಞರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಅತ್ಯಂತ ಹಿರಿಯ ಸಹಕಾರಿಗಳಾಗಿರುವಂತಹ ಶ್ರೀಯುತ ಬಾಳೇಮನೆ ನಟರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ನಟರಾಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ.
ನಟರಾಜ್ ಅವರೇ, ಮೊದಲನೇದಾಗಿ ಏನು ಸಹಕಾರಿ ಕ್ಷೇತ್ರ ಚುನಾವಣೆಗಳೀಗ ಘೋಷಣೆ ಆಗಿರುವಂಥದ್ದು, ಇಪ್ಪತ್ತೊಂಬತ್ತು ಹಾಗೂ ಐದನೇ ತಾರೀಕು ಚುನಾವಣೆ ನಡೀತಾ ಇದೆ. ಹೇಗಿದೆ ಒಂದು ಸಹಕಾರಿ ಕ್ಷೇತ್ರದ ಈ ಬಾರಿ ಚುನಾವಣೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಸಹಕಾರಿ ಕ್ಷೇತ್ರ ವಿಶೇಷ ಅಂತ ಹೇಳಿದರೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಎಲ್ಲ ಪಿ ಎಸ್ ಎಸ್ಗಳು ಕೂಡ ಲಾಭದಲ್ಲಿದ್ದಾವೆ. ಲಾಭದಲ್ಲಿದ್ದಾವೆ ಅಂತ ಹೇಳಿದ್ರೆ ಅದು ಹಿಂದೆ ಮನಮೋಹನ್ ಸಿಂಗ್ ಅವರಿದ್ದಾಗ ವೈದ್ಯನಾಥನ್ ಸಮಿತಿ ಅಂತ ಒಂದು ಸಮಿತಿ ಮಾಡಿ ಅದ್ರ ಮುಖಾಂತರ ನಷ್ಟದಲ್ಲಿರುವಂಥ ಬ್ಯಾಂಕ್ಗಳದ್ದೆಲ್ಲ ಮಾಹಿತಿ ತಗೊಂಡು ಆ ನಷ್ಟಗಳನ್ನೆಲ್ಲ ಕೇಂದ್ರ ಸರ್ಕಾರ ಭರಿಸಿ ಒಂದು ಅಗತ್ಯ ಇರುವಂಥ ಕಂಪ್ಯೂಟರೀಕರಣದ ಮುಖಾಂತರ ಸಹಾಯ ಮಾಡಿ ಹೊಸ ಒಂದು ಜೀವನ ಕೊಟ್ಟು ನಷ್ಟದಲ್ಲಿದ್ದಂಥ ಎಲ್ಲ ಬ್ಯಾಂಕ್ಗಳು ಕೂಡ ಇವತ್ತು ತುಂಬ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಪಿ ಎಸ್ ಎಸ್ಗಳು ತುಂಬ ಚೆನ್ನಾಗಿದ್ದಾವೆ. ಇನ್ನು ಪಿಕಾರ್ಡ್ ಬ್ಯಾಂಕ್ಗಳ ಬಗ್ಗೆ ನೀವು ತಗೊಳ್ಳಿಕ್ಕೆ ಹೋದರೆ ಪಿಕಾರ್ಡ್ ಬ್ಯಾಂಕ್ಗಳು ಅಷ್ಟೇ, ಅದಕ್ಕೆ ವೈದ್ಯನಾಥನ್ ವರದಿದು ಅನುಕೂಲ ಸಿಗದೇ ಇದ್ದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಆಗಿಂದಾಗೆ ಮಾಡಿರುವಂಥ ಬಡ್ಡಿ ಮನ್ನಾದಿಂದ ಎಲ್ಲ ಬ್ಯಾಂಕ್ಗಳು ನಮ್ಮ ಜಿಲ್ಲೆಯ ಸುಸ್ಥಿತಿಯಲ್ಲಿವೆ, ಲಾಭದಲ್ಲಿದೆ. ಮತ್ತು ರೈತರಿಗೆ ತುಂಬ ಸಹಕಾರಗಳು ಕೂಡ ನೀಡ್ತಾ ಇದ್ದಾವೆ ಸದಸ್ಯ ರೈತರುಗಳಿಗೆಲ್ಲ.
ನಟರಾಜ್ ಅವರೇ, ಈಗ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಅಲ್ಲಿ ರಾಜಕೀಯ ಬರಬಾರ್ದು ಅಂತ ಒಂದು ಮಾತಿದೆ. ಆದ್ರೆ ಸಹಕಾರಿ ಕ್ಷೇತ್ರದಲ್ಲೂ ಕೂಡ bjp ಪಕ್ಷದವರು ಅಲ್ಲಿ ಲೋಗೋ ಇಲ್ದಿರೋ ಕೂಡ ಅವ್ರದ್ದೇ ಆದ ಒಂದು ತಂಡವನ್ನು ಮಾಡಿ ನಿಲ್ತಾರೆ. ಕಾಂಗ್ರೆಸ್ ಅವರು ಕೂಡ ಅವ್ರದ್ದೇ ಆದ ಒಂದು ಟೀಮನ್ನು ಮಾಡಿ ನಿಲ್ಲುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಡ್ಕೊಂಡು ಬಂದಿರುವಂಥದ್ದು.
ಸತ್ಯ.
ಆ ಆ ಹಿನ್ನೆಲೆಯಲ್ಲಿಯೇ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಾಗೂ ಇಪ್ಪತ್ತೈದರ ಅವಧಿಯಲ್ಲಿ ಏನು ಇಪ್ಪತ್ತೊಂಬತ್ತು ಹಾಗೂ ಐದನೇ ತಾರೀಕಿನ ಚುನಾವಣೆ ನಡೀತಾ ಇದೆ. ಅದು ಹನ್ನೆರಡು ಏನು P S C S S ಆಗಿರ್ಬೋದು, ಹಾಗೆ ಎರಡು P C L D Koppa ತಾಲೂಕಿನಲ್ಲಿ ಚುನಾವಣೆ ನಡೀತಿದೆ. ಈ ಒಂದು ಹದಿನಾಲ್ಕು ಏನು ಸಹಕಾರಿ ಸಂಘಗಳ ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿ ನಡೆಸ್ತಾ ಇದ್ದೀರಾ?
ಈಗ ನೀವು ಮೊದಲೇ ಹೇಳಿದಾಗೆ ಪಕ್ಷ ಹಿನ್ನಡೆ ಇದ್ದರೂ ಕೂಡ ಮುನ್ನೆಲೆಯಲ್ಲಿ ಪಕ್ಷದ ಕಾರ್ಯಕ್ರಮ ಇರುವುದಿಲ್ಲ.
ಹೌದು,
ಬಹುತೇಕ ಸೊಸೈಟಿಗಳು ಎಲ್ಲ ಉತ್ತಮವಾಗಿ ಆಡಳಿತ ನಡೆಸ್ತಿದ್ದಾವೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅಲ್ಲಿ ಚುನಾಯಿತರಾದ ನಂತರ ಎಲ್ಲರೂ ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ. ಆ ಒಂದು ನಿಟ್ಟಿನಿಂದ ಕೆಲಸ ಮಾಡೋದ್ರಿಂದ ಎಲ್ಲ ಸಂಸ್ಥೆಗಳು ಚೆನ್ನಾಗಿದ್ದಾವೆ. ಜನ ಏನು ಸದಸ್ಯರ ಅಗತ್ಯಗಳನ್ನೆಲ್ಲ ಪೂರೈಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿದೆ. ಬಟ್ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿರೋ ಸದಸ್ಯರುಗಳಿಗೆ ಯಾರು ಸದಸ್ಯರಾಗಿದ್ದಾರೆ ಮತ್ತು ಇನ್ನು ಆಗಬೇಕಂತಿದ್ದಾರೆ ಅವರ ಸೂಕ್ತ ಮಾಹಿತಿಗಳನ್ನ ಇಟ್ಕೊಂಡು ಸಂಸ್ಥೆಯಲ್ಲಿದ್ದಾಗ ಚೆನ್ನಾಗಿ ನಡೀತದೆ. ಮತ್ತು ಸಿ ಇ ಒಗಳು ಕೂಡ ಇಂಪಾರ್ಟೆಂಟು. ಬಹುತೇಕ ಸಿ ಇ ಒಗಳು ಕೂಡ ಹೌದು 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 ಸಿ ಹೌದು ಚೆನ್ನಾಗಿದೆ.
ಒಂದು ಸಂಸ್ಥೆ ಯಶಸ್ಸಿನಲ್ಲಿ ನಿರ್ದೇಶಕರ ಅಧ್ಯಕ್ಷ ಜೊತೆಗೆ ಆ ಸಂಸ್ಥೆಯನ್ನು ಮುನ್ನಡೆಸುವಂತಹ ಸಿಇಒಗಳ ಪಾತ್ರ ಕೂಡ ಅಷ್ಟೇ ಮುಖ್ಯ.
ಇಲ್ಲಿ ಹೆಚ್ಚು ಕಡಿಮೆ ಎಲ್ಲ ನಮ್ಮ ತಾಲೂಕಿನಲ್ಲಿ ನಾನು ಕಂಡಂತೆ ಎಲ್ಲ ಪಿ ಎಸ್ ಸಿ ಎಸ್ಗಳು ಪಿ ಆರ್ ಡಿ ಬ್ಯಾಂಕ್ಗಳು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ನಿಮ್ಮ ಪಕ್ಷದಿಂದ ತಯಾರಿ ನಡೆದಿದೆಯಾ ಈಗ ಚುನಾವಣೆಗೆ?
ಪಕ್ಷದಿಂದ ಅಂತ ಏನು ಅಂತ ಏನು ಹೇಳೋದಿಲ್ಲ, ಆದರೂ ನೀವು ಹೇಳ್ದಂಗೆ ಹಿನ್ನೆಲೆಯಲ್ಲಿ ಪಕ್ಷದ ಕೆಲಸ ಇದೆ. ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಚುನಾವಣೆ ಸ್ಪರ್ಧೆ ಮಾಡ್ತಿದ್ದಾರೆ. ಅದಕ್ಕೆ ಬೇರೆ ಪಕ್ಷಗಳಿಂದ ಕೂಡ ಅದೇ ರೀತಿ ತಯಾರಿಯಾಗಿ ಆಗ್ತದೆ. ಬಹುತೇಕ ಸ್ಥಾನಗಳು ಅನ್ಕಂಟೆಸ್ಟ್ ಆದರೂ ಆಗ್ಬೋದು. ಎಲ್ಲ ಸ್ಥಾನಗಳಿಗೂ ಸ್ಪರ್ಧೆ ಆಗ್ತದೆ ಅಂತ ಹೇಳೋದಿಲ್ಲ, ಕೆಲವು ಸ್ಥಾನಗಳಿಗೆ ಸ್ಪರ್ಧೆ ಆಗ್ತದೆ.
ಆ, ನಟರಾಜ್ ಅವರೇ, ಪ್ರಮುಖವಾಗಿ ಹನ್ನೆರಡು ಪಿ ಎಸ್ ಸಿ ಎಸ್ ಹಾಗೂ ಎರಡು ಪಿ ಸಿ ಎಲ್ ಡಿಗಳು ನಡೀತಾ ಇರುವಂಥದ್ದು. ಈಗ ನಿಮಗೆ ಹನ್ನೆರಡು ಪ್ಲಸ್ ಎರಡು ಹದಿನಾಲ್ಕರಲ್ಲಿ ಎಷ್ಟು ಗೆಲ್ಲುವ ವಿಶ್ವಾಸ ಇದೆ ನಿಮಗೆ? ಎಷ್ಟು ಸೊಸೈಟಿಗಳನ್ನ ನೀವು ಗೆಲ್ಬೋದು ಈ ಬಾರಿ?
ಅಲ್ಲ, ಗೆಲುವು ಅಂತ ಹೇಳಿದ್ರೆ ಎಲ್ಲ election P S C S ಮತ್ತು ಪಿ ಕಾರ್ಡ್ ಬ್ಯಾಂಕಲ್ಲೂ ಕೂಡ ಚುನಾವಣೆ ನಡೀತದೆ. ಅಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಜನ ಗೆಲ್ತದೆ. ಅಲ್ಲಿ ಪಕ್ಷದ್ದೇನು ಭಾರಿ ಮೇಜರ್ ಇರೋದ್ರಿಂದ ಪಕ್ಷದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲ ಚೆನ್ನಾಗಿ ಚುನಾವಣೆ ನಡೀತದೆ. ಪಕ್ಷದ್ದೇ ಲೆಕ್ಕಾಚಾರ ಹೇಳಲಿಕ್ಕೆ ಬರಲ್ಲ. ಯಾಕಂತ ಹೇಳಿದ್ರೆ ಸಹಕಾರದಲ್ಲಿ ಇಂಥ ಪಕ್ಷ ಇಂಥ ಪಕ್ಷ ಅಂಥೇಳಿ ಚುನಾವಣೆಗಿಂತ ಮುಂಚೆ ಹೇಳಲಿಕ್ಕೆ ಬರಲ್ಲ. ಬೇರೆ ಬೇರೆ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಅಥವಾ ಸಿದ್ಧಾಂತಿಕ ಭಿನ್ನಾಭಿಪ್ರಾಯಗಳಲ್ಲಿ ನಿಲ್ತಾರೆ ಬಿಟ್ಟರೆ ಇಂಥ ಪಕ್ಷದ ಅಭ್ಯರ್ಥಿಗಳು ಅಂತ ನಾವು ನಿಖರವಾಗಿ ಹೇಳಲಿಕ್ಕಾಗೋದು. ಆದ್ದರಿಂದ ಪಕ್ಷದ ಲೆಕ್ಕಾಚಾರದಲ್ಲಿ ನಾನು ಅದನ್ನ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಾನು
ನಟರಾಜ್ ಅವರೇ, ನೀವು ಅತ್ಯಂತ ಹಿರಿಯ ಸಹಕಾರಿಗಳು. ಈ ಹಿಂದೆ ಹತ್ತು ವರ್ಷಗಳ ಕಾಲ ಏನು ಆ, ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ರಿ. ಆ ಹತ್ತು ವರ್ಷಗಳ ಅವಧಿಯನ್ನು ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ಹತ್ತು ವರ್ಷಗಳ ಅವಧಿ ಮೆಲುಕು ಹಾಕೋದು ಅಂತ ಹೇಳಿದರೆ, ನಾನು ನಿರ್ದೇಶಕ ಆಗುವವರೆಗೂ ತುಂಬ ಜನ ಇಲ್ಲಿ ನಿರ್ದೇಶಕರಾಗಿದ್ದರು ನಮ್ಮ ಜಿಲ್ಲೆಯಿಂದ. ಬಟ್ ನಮಗೆ ಸ್ವಲ್ಪ ಕುತೂಹಲ ಜಾಸ್ತಿ ಯಾವುದೇ ಆಡಳಿತಕ್ಕೆ ಹೋದಾಗ. ಆ್ಯಕ್ಚುಲಿ ರಾಜ್ಯ ಬ್ಯಾಂಕಿನ ಜಿಲ್ಲಾ ನಿರ್ದೇಶಕರುಗಳು ಅಲ್ಲಿ ಇಪ್ಪತ್ತೊಂದು ಜನ ಇರ್ತಾರೆ ರಾಜ್ಯ ಮಟ್ಟದಲ್ಲಿ. ಅವರೇ ಪಾಲಿಸಿ ಮೇಕರ್ಸ್. ಅನೇಕ ಸಂದರ್ಭಗಳಲ್ಲಿ ಅದು ಆಯ್ಕೆಯ ನಿರ್ದೇಶಕರುಗಳಿಗೆ ಅದ್ರ ಗೊತ್ತಿರೋದಿಲ್ಲ, ನಾವು ಪಾಲಿಸಿ ಮೇಕರ್ಸ್ ಅನ್ನೋದು ಗೊತ್ತಿರೋದಿಲ್ಲ. ಬಟ್ ನಾನಿಲ್ಲಿ ಪಿ ಎಲ್ ಡಿ ಬ್ಯಾಂಕಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೆ. ಆಮೇಲೆ ನನ್ನ ತಂದೆ, ಅಜ್ಜ ಎಲ್ಲರೂ ಪಿ ಎಲ್ ಡಿ ಬ್ಯಾಂಕಲ್ಲಿ ಕೆಲಸ ಮಾಡಿರೋದ್ರಿಂದ ಅಲ್ಲಿ ನ್ಯೂನತೆಗಳ ಬಗ್ಗೆ ನನಗೆ ಮಾಹಿತಿ ಇತ್ತು. ನಾನು ರಾಜ್ಯ ಬ್ಯಾಂಕಿಗೆ ಹೋದ ನಂತರ ರಾಜ್ಯ ಬ್ಯಾಂಕು ಮತ್ತು ಪಿ ಎಲ್ ಡಿ ಬ್ಯಾಂಕ್ಗಳ ಸಂಬಂಧ ಏನು, ರಾಜ್ಯ ಬ್ಯಾಂಕು ಪಿ ಎಲ್ ಡಿ ಬ್ಯಾಂಕಿಗೆ ಏನು ಸಹಾಯ ಮಾಡ್ಬೋದು, ಪಿ ಎಲ್ ಡಿ ಬ್ಯಾಂಕು ರಾಜ್ಯ ಬ್ಯಾಂಕಿಗೆ ಯಾವ ಥರದಲ್ಲಿ ಸಹಕಾರ ಮಾಡ್ಬೋದು ಅನ್ನುವಂಥ ಚರ್ಚೆಗಳಾಯಿತು. ಮತ್ತು ಜನರಲ್ ಆಗಿ ಪಿ ಎಲ್ ಡಿ ಬ್ಯಾಂಕು ಕೂಡ ಒಂದು ಸ್ವಾಯತ್ತ ಸಂಸ್ಥೆ, ರಾಜ್ಯ ಬ್ಯಾಂಕ್ ಕೂಡ ಒಂದು ಸ್ವಾಯತ್ತ ಸಂಸ್ಥೆ. ಅದು ಬ್ರ್ಯಾಂಚ್ ಅಲ್ಲ. ಯಾವುದು ಪಿ ಎಲ್ ಡಿ ಬ್ಯಾಂಕು ಕರ್ನಾಟಕ ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿಂದು ಬ್ರ್ಯಾಂಚ್ ಅಲ್ಲ, ಅದೊಂದು ಸ್ವಾಯತ್ತ ಸಂಸ್ಥೆ, ಇದು ಒಂದು ಸ್ವಾಯತ್ತ ಸಂಸ್ಥೆ. ನಬಾರ್ಡ್ ಒಂದು ಸ್ವಾಯತ್ತ ಸಂಸ್ಥೆ. ನಬಾರ್ಡು ಹಣಕಾಸಿನ ನೆರವನ್ನು ಕೇಂದ್ರ ಸರ್ಕಾರ ನಿರ್ದೇಶನದ ಮೇಲ್ಗಡೆ ರಾಜ್ಯ ಕೃಷಿ ಬ್ಯಾಂಕಿಗೆ ಕೊಡ್ತಾರೆ. ಒಂದು ಕನಿಷ್ಠ ಒಂದು ಅಂತರ ಇಟ್ಕೊಂಡು ರಾಜ್ಯ ಕೃಷಿ ಬ್ಯಾಂಕ್ನವರು ಪಿ ಎಲ್ ಡಿ ಬ್ಯಾಂಕ್ಗಳಿಗೆ ಕೊಡ್ತಾರೆ, ಪಿ ಎಲ್ ಡಿ ಬ್ಯಾಂಕ್ನವರು ಒಂದು ಅಂತರ ಇಟ್ಕೊಂಡು ರೈತರಿಗೆ ಕೊಡ್ತಾರೆ. ಈ ಥರದ್ದು ಪಿ ಎಲ್ ಡಿ ಬ್ಯಾಂಕ್ಗಳದ್ದು ನಡೀತಾ ಇರುವಂಥದ್ದು. ಹೆಚ್ಚು ಕಮ್ಮಿ ಪಿ ಎಸ್ ಸಿ ಎಸ್ಗಳು ಕೂಡ ಅಷ್ಟೇ, ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಆಗ್ತದೆ. ಬಟ್ ಎಲ್ಲದೂ ಕೂಡ ಅಟಾನಮಸ್ ಬಾಡಿಗಳೇ, ಯಾವುದೂ ಒಂದು ಬ್ರ್ಯಾಂಚ್ ಅಲ್ಲ. But financial control P S C ಎಸ್ಗಳಿಗೆ ಜಿಲ್ಲಾ ಬ್ಯಾಂಕ್ ಇರ್ತದೆ, ಅಪೆಕ್ಸ್ ಬ್ಯಾಂಕಿಂದ ಕೂಡ ಹಣಕಾಸು ಬರ್ತದೆ. ಆ ಥರದ್ದೊಂದು ವ್ಯವಸ್ಥೆ ಇದೆ. ಆಮೇಲೆ ಇತ್ತೀಚೆಗೆ ಬ್ಯಾಂಕ್ಗಳೆಲ್ಲ ಉತ್ತಮ ಸ್ಥಿತಿ ಇರೋದ್ರಿಂದ ಸಾಕಷ್ಟು ಸ್ವಂತ ಬಂಡವಾಳವನ್ನು ಕೂಡ ರೂಢಿಸ್ಕೊಂಡಿದ್ದಾರೆ. ಅದನ್ನು ರೈತರ ಹಿತಕ್ಕಾಗಿ ಬೇರೆ ಬೇರೆ ಏನು ಕೆಲವು ಉದ್ದೇಶಗಳಿಗೆ ಸಾಲ ಇರುವುದಿಲ್ಲ ನಬಾರ್ಡ್ ಇದರಲ್ಲಿ, ಅಂಥ ಉದ್ದೇಶಗಳಿಗೆ ಸ್ವಂತ ಬಂಡವಾಳದಿಂದ ಕೊಡ್ತಿದ್ದಾರೆ.
ಬೇರೆ ಬೇರೆ ರೀತಿಯ ಸಾಲಗಳನ್ನ ಕೂಡ ಕೊಡ್ತಿರುವಂಥದ್ದು, ಸ್ವಂತ ಬಂಡವಾಳದ ಒಂದು.
ಅದರಿಂದ ನಮ್ಮ ಸದಸ್ಯರಿಗೆ ಠೇವಣಿ ಇಡಲಿಕ್ಕೂ ಒಳ್ಳೆಯದಾಗ್ತದೆ. ಠೇವಣಿ ಇಟ್ಟ ಹಣವನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಉಪಯೋಗಿಸ್ಕೊಳ್ಳಿಕ್ಕೆ ಕೂಡ ಸಂಸ್ಥೆಯವರಿಗೆ ಅನುಕೂಲ ಆಗ್ತದೆ.
ನಟರಾಜ್ ಅವರು, ಈಗ ನೀವು ಮಾತಾಡ್ತಾ ಹೇಳ್ರಿ ಪಿ ಎಲ್ ಡಿ ಬ್ಯಾಂಕಿನ ಕುರಿತಾಗಿ ಹೇಳಿದ್ರಿ. ಆ ಏನು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ ಅಂತ ಬಂದಾಗ ಅದು ಬಾಳೇಮನೆ ನಟರಾಜ್ ಅವರ ಹೆಸರು ದೊಡ್ಡ ಮಟ್ಟದಲ್ಲಿ ಕೇಳಿ ಬರುತ್ತೆ. ಲಾಸ್ನಲ್ಲಿದ್ದ ಬ್ಯಾಂಕನ್ನು ಒಂದು ಲಾಭದ ಹಂತಕ್ಕೆ ತಂದು ನಿಲ್ಲಿಸಿ ಒಂದು ಉತ್ತಮ ಹಂತಕ್ಕೆ ತಗೊಂಡೋಗಿದ್ದು ನಟರಾಜ್ ಅವರು ಅನ್ನೋದು ಎಲ್ಲರ ಬಾಯಲ್ಲಿ ಬರ್ತಾ ಇರುವಂಥದ್ದು. ಆ ಲಾಸ್ ನೀವು ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಆ ಒಂದು ಅವಧಿಯನ್ನು ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ನಾವು ಅಧ್ಯಕ್ಷರಾದ ಅವಧಿಯಲ್ಲಿ ತುಂಬ ಚೆನ್ನಾಗಿತ್ತು ಬ್ಯಾಂಕ್. ಆವಾಗಲೇ ಸ್ವಂತ ಬಂಡವಾಳವನ್ನು ಪ್ರಾರಂಭ ಮಾಡೋದು ತೊಂಬತ್ತಾರು ತೊಂಬತ್ತೇಳರಲ್ಲಿ. ಆವಾಗ ನಿಜ ಅಂತ ಹೇಳಿದರೆ ಸ್ವಂತ ಬಂಡವಾಳ ಮಾಡಲಿಕ್ಕೆ ನಬಾರ್ಡ್ನವ್ರದ್ದು ಆಕ್ಷೇಪ ಇತ್ತು, ನೀವು ಮಾಡಬಾರ್ದು ಅಂಥೇಳಿ. ಅಂಥ ಪರಿಸ್ಥಿತಿಯಲ್ಲಿ ಕೂಡ ನಾವು ಸ್ವಂತ ಬಂಡವಾಳ ಮಾಡಿ ಬೇರೆ ಬೇರೆ ಉದ್ದೇಶಗಳಿಗೆ ನಾವು ಪ್ರಾರಂಭ ಮಾಡಿದ್ವಿ. ಬಟ್ ಏನಂತ ಹೇಳಿದ್ರೆ ಎಲ್ರಿಗೂ ಒಂದು ಸದುದ್ದೇಶ ಇರಬೇಕು. ಸಹಕಾರ ಸಂಘಗಳಲ್ಲಿ ನಿರ್ದೇಶಕರಾಗಿರುವಂಥವ್ರು ನಾನು ಯಾಕೆ ನಿರ್ದೇಶಕ ಆಗಿದ್ದೇನೆ, ನನ್ನ ಹೊಣೆಗಾರಿಕೆ ಏನು ಅಂತ ತಿಳ್ಕೊಂಡು ಅವ್ರು ಕೆಲಸ ಮಾಡಿದ್ರೆ P L D bank Karimane ಇರ್ಬೋದು ಅಥವಾ ಒಂದು ಪಿ ಎಸ್ ಎಸ್ ಇರ್ಬೋದು, ಎಲ್ಲದೂ ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಅವಕಾಶ ಇರ್ತದೆ. ಬಟ್ ದುರಂತ ಅಂತ ಹೇಳಿದ್ರೆ ಭಾಳಷ್ಟು ಜನ ಆಯ್ಕೆ ಆಗುವಂಥವರಿಗೆ ಅವರ ಜವಾಬ್ದಾರಿಗಳು ಗೊತ್ತಿರಲ್ಲ, ಅದು ಇದಾಗ್ತದೆ. ಸಿ ಒಗಳು ಒಳ್ಳೆಯವರಿದ್ದಾಗ ಅವ್ರನ್ನೆಲ್ಲ ಮನವೊಲಿಸಿ ತಗೊಂಡು ಹೋಗ್ತಾರೆ. ನಾನೀಗ ಹೊಸದಾಗಿ ಆಯ್ಕೆ ಮಾಡುವಂಥ ಸಂದರ್ಭ ಆದ್ದರಿಂದ ಒಂದು ಮಾತು ಹೇಳ್ತೀನಿ, ಯಾರಿಗೇ ಆಗಲಿ ವ್ಯಕ್ತಿಗಳಿಗೆ ಮತ ಕೊಡುವಾಗ ಅವರು ಸಂಸ್ಥೆಯಲ್ಲಿ ಅಲ್ಲಿ ಸದಸ್ಯರ ಹಿತ ಕಾಪಾಡ್ತಾರಾ ಅಥವಾ ವೈಯಕ್ತಿಕ ಹಿತಾಸಕ್ತಿಗಳನ್ನು ಕಾಪಾಡ್ಕೊಳ್ತಾರಾ ಅನ್ನುವಂಥದ್ದು ಎರಡಕ್ಕೂ ಅವಕಾಶ ಇದೆ. ಯಾರು ವೈಯಕ್ತಿಕ ಹಿತಾಸಕ್ತಿಗಳಿಗಾಗಿ ಒಂದು ಸಂಸ್ಥೆ ಸದಸ್ಯರಾಗಿರ್ತಾರೋ ಅಂಥವ್ರನ್ನ ದೂರ ಇಡಬೇಕಂತ ನನ್ನ ಅಭಿಪ್ರಾಯ. ಸದಸ್ಯರ ಹಿತಕ್ಕಾಗಿರೋರಿಗೆ ಈ ಪಕ್ಷಾತೀತವಾಗಿ ಎಲ್ಲರೂ ಮತ ಕೊಟ್ಟರೆ ಸಂಸ್ಥೆಗಳು ಮುಂದೆ ಕೂಡ ಚೆನ್ನಾಗಿ ಹೋಗ್ತದೆ.
ನಟರಾಜ್ ಅವರೇ, ನೀವು ಕೇವಲ ಒಂದು ಅಧ್ಯಕ್ಷರಾಗಿ ಮಾತ್ರ ಸೇವೆ ಸಲ್ಲಿಲ್ಲ, ಈ ಈಗ ಪ್ರಸ್ತುತ ವಿಷಯ ಪರಿಣಿತ ತಜ್ಞರಾಗಿ ಏನೋ ಮಾಹಿತಿಗಳನ್ನ ಹೇಳೋದಾಗಿರ್ಬೋದು, ಬ್ಯಾಂಕಿನ ಕುರಿತಾಗಿ ಅವರಿಗೆ ಏನು ಹೊಸ ಸದಸ್ಯರುಗಳಿಗೆ ಮಾಹಿತಿ ನೀಡೋದ್ರ ಜೊತೆಗೆ ಅವರಿಗೆ ಸಲಹೆಯನ್ನು ನೀಡಿ ಇಡೀ ಬ್ಯಾಂಕ್ನ ಮುನ್ನಡೆಸುವ ಕೆಲಸವನ್ನು ಮಾಡ್ತಾ ಇದ್ದೀರಾ. ಹೇಗಿದೆ ಈ ಒಂದು ಹೊಸ ಜವಾಬ್ದಾರಿ ನಿರ್ವಹಿಸ್ತಾ ಇರುವಂಥದ್ದು ಹೇಗಿದೆ?
ಹೊಸ ಜವಾಬ್ದಾರಿ, ಇದು ಜವಾಬ್ದಾರಿ ದೊಡ್ಡದು, ಹುದ್ದೆ ಸಣ್ಣದು. ಯಾಕಂದ್ರೆ ನಾನು ರಾಜ್ಯ ಬ್ಯಾಂಕ್ ನಿರ್ದೇಶಕ ಆಗಿದ್ದವನು ಇಲ್ಲಿ ಬಂದು ಪಿ ಎಲ್ ಡಿ ಬ್ಯಾಂಕಲ್ಲಿ ಡೈರೆಕ್ಟರ್ ಆಗಿರುವಂಥದ್ದು ಒಂದು ಸ್ಥಾನ ಸ್ಥಾನಮಾನದ ಲೆಕ್ಕದಲ್ಲಿ ತುಂಬ ಚಿಕ್ಕದಿರ್ಬೋದು.
ಅದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ನೀವು ಆ ಜವಾಬ್ದಾರಿಯನ್ನು ತಗೊಂಡಿರುವಂಥದ್ದು. ಹೌದು,
ಆದರೆ ಕರಿಮನೆ ಬ್ಯಾಂಕ್ ಬಗ್ಗೆ ನಮಗಿರುವಂಥ ಪ್ರೀತಿ ಉಂಟಲ್ಲ, ಅದನ್ನು ನನಗೆ ಅದನ್ನು ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ನಾನು ಒಪ್ಕೊಂಡೆ. ನಾನು ಬೇರೆ ಬೇರೆ ಕಾರಣಗಳಿಂದ ಬ್ಯಾಂಕು ನಷ್ಟದಲ್ಲಿ ಇದ್ದಿದ್ದು ಹೌದು ನಮ್ಮ ಬ್ಯಾಂಕು. ಆದರೆ ಕಾಲಕ್ರಮೇಣದಲ್ಲಿ ಸರ್ಕಾರದ ಬಡ್ಡಿ ಮನ್ನಾ ಯೋಜನೆ ಬಂದಾಗ ನಮಗೆ ರಾಜ್ಯ ಬ್ಯಾಂಕಿನ ಅಧ್ಯಕ್ಷರು ಶ್ರೀಯುತ ಷಡಾಕ್ಷರಿಯವರು ನಮಗೆ ಆತ್ಮೀಯ ಸ್ನೇಹಿತರು. ನಾನು ಅವರು ಒಟ್ಟು ಹತ್ತು ವರ್ಷ ಕೆಲಸ ಮಾಡಿದ್ದು. ಅವರು ನನ್ನ ಸಲಹೆಗಳನ್ನ ಆವತ್ತು ತಗೊಳ್ತಾರೆ, ಇವತ್ತು ತಗೊಳ್ತಾರೆ. ಈಗ ಹೇಳಿದ್ರೆ ಈ ಥರ ಮಾಡಿದ್ರೆ ಒಳ್ಳೆಯದಾಗ್ತದೆ ಅನ್ನುವಂಥದ್ದು.
ಆ ಸಲಹೆಗಳ ತಗೊಂಡ ಪ್ರಯತ್ನ ಏನಾಯ್ತು ಹೇಳಿದ್ರೆ, ನಮ್ಮ ರೈತರಿಗೆ ಸಾಲ ಕಟ್ಟಲಿಕ್ಕೆ ಕಷ್ಟ, ಅಸಲು ಕಟ್ಟಲಿಕ್ಕೆ ಕಷ್ಟ ಇತ್ತು. ಅಂಥ ಸಂದರ್ಭದಲ್ಲಿ ಅಸಲು ಕಟ್ಟಲಿಕ್ಕೆ ಕೂಡ ಒಂದು ಬೇರೆ ಬೇರೆ ಥರದಲ್ಲಿ ಅವರು ನಮಗೆ ಸಹಕಾರ ಮಾಡಿದ್ರಿಂದ ಅಸಲನ್ನು ರೈತರು ಕಟ್ಟಿದ್ರು, ಬಡ್ಡಿ ಸರ್ಕಾರ ಕಟ್ಟಿತು. ಸೊ ಅದರಿಂದ ಬ್ಯಾಂಕ್ಗಳು ಲಾಭಕ್ಕೆ ಬಂದವು. ಈಗ ನಾವು ಹೋಗಿದ್ದ ಉದ್ದೇಶ ಏನಾಯ್ತು ಅಂತೇಳಿ, ನನಗೆ ರಾಜ್ಯ ಮಟ್ಟದಲ್ಲಿ ಸಂಪರ್ಕ ಇರೋದ್ರಿಂದ ಈ ಥರ ಕೆಲವು ಹೊಂದಾಣಿಕೆಗಳನ್ನ ರಾಜ್ಯ ಬ್ಯಾಂಕಿನ ಜೊತೆ ಮಾಡಿಕೊಂಡು, ಯಾಕಂತೇಳಿದ್ರೆ ಇವತ್ತೊಬ್ಬ ಐದು ಲಕ್ಷ ಅಸಲು ಕಟ್ಟರೆ ಹತ್ತು ಲಕ್ಷ ಬಡ್ಡಿ ಮನ್ನಾ ಅಂಥ ಪ್ರಸಂಗಗಳು ಇರ್ತವೆ ಅಂತ ಇಟ್ಕೊಳ್ಳಿ. ಐದು ಲಕ್ಷ ಕಟ್ಟಲಿಕ್ಕೆ ಅವನ ಕೈಲಿ ಇಲ್ಲ. ಆವಾಗ ಏನು ಮಾಡ್ತು, ರಾಜ್ಯ ಬ್ಯಾಂಕಿನ ಅಧ್ಯಕ್ಷರು ಒಂದು ಹೇಳಿದರು, ಒಂದು ಟೆಂಪ್ರರಿ ಅರೇಂಜ್ಮೆಂಟ್ ಮಾಡಿಸ್ರಪ್ಪ ನೀವೆಲ್ಲ ಸೇರಿ, ನಾನು ವಿತಿನ್ ಕಟ್ಟಿದ ಒಂದು ತಿಂಗಳಲ್ಲಿ ನಾನು ಹೊಸ ಸಾಲ ಕೊಡಿಸ್ತೀನಿ, ಅವ್ರು ಕಟ್ಟಿದ ಅಸಲಿನ ಹಣ ಮತ್ತೆ ಕೊಡಿಸ್ತೀನಿ ಅಂತ ಹೇಳಿದ್ರು. ಅದು ನಮ್ಮ ಪಿ ಎಲ್ ಡಿ ಬ್ಯಾಂಕ್ಗಳಿಗೆ ಅನುಕೂಲ ಆಯಿತು, ನಮ್ಮ ಸದಸ್ಯ ರೈತರುಗಳಿಗೆ ಕೂಡ ಅನುಕೂಲ ಆಯಿತು. ಆ ಥರದಲ್ಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕು ಮುನ್ನಡೆ ಸಾಧಿಸಲಿಕ್ಕೆ ತುಂಬ ಸುಮಾರು ಏಳು ಕೋಟಿಗೂ ಹೆಚ್ಚು ಇದ್ದ ನಷ್ಟಗಳನ್ನೆಲ್ಲ ಹೋಗಿಸಿ ಇವತ್ತು ಅತಿ ಉತ್ತಮವಾಗಿದೆ ಬಿಡಿ. ಒಂದು ಹತ್ತು ಹದಿನೈದು ಕೋಟಿ ಮೇಲೆ ನಮ್ಮ ಹಣ, ಸ್ವಂತ ಹಣ ಇದೆ ನಮ್ಮ ಹತ್ರ ಇದೆ. ಬೇರೆ ಬೇರೆ ಕಡೆಗಳನ್ನೆಲ್ಲ ನಿಯೋಜನೆಗಳು ಮಾಡ್ಕೊಂಡಿದ್ದೀವಿ. ಸದ್ಯಕ್ಕೆ ಬ್ಯಾಂಕಿಗೇನು ಗಂಡಾಂತರ ಬರೋ ಪರಿಸ್ಥಿತಿ ಕರಿಮನೆ ಬ್ಯಾಂಕ್ ತಗೊಂಡ್ರಿಲ್ಲ. ಇನ್ನು ಕೊಪ್ಪ ಬ್ಯಾಂಕ್ ಕೂಡ ಅಷ್ಟೇ, Koppa P L D bank ಕೂಡ ಅಲ್ಲಿ ಇನೇಶ್ ಅವರು ಅಧ್ಯಕ್ಷರಾಗಿದ್ದರು. ಅವರ ಅಧ್ಯಕ್ಷತೆ ವಹಿಸ್ಕೊಳ್ಳುವಾಗ ಖಂಡಿತ ಈ ಬ್ಯಾಂಕು ಒಂದು ಸುಸ್ಥಿತಿಗೆ ಬರ್ತದೆ ಅಂತಿರಲಿಲ್ಲ. ಸುಮಾರು ಅವರು ಅಲ್ಲೂ ಕೂಡ ಏಳೆಂಟು ಕೋಟಿ ನಷ್ಟ ಇತ್ತು. ಮತ್ತು ವಹಿವಾಟು ಕೂಡ ಕಡಿಮೆ ಇತ್ತು. ನಮ್ಮ ಕರಿಮನೆ ಥರ ಬೇರೆ ಬೇರೆ ವಹಿವಾಟು ಇರಲಿಲ್ಲ, ಒಂದೇ ವಹಿವಾಟು ಇತ್ತು. ಬಟ್ ಇನೇಶ್ವರ ಪ್ರಯತ್ನ, ಒಬ್ಬ ಸಹಕಾರಿ ಪ್ರಯತ್ನ ಪಟ್ಟರೆ ಒಂದು ಸಂಸ್ಥೆನ ಹೇಗೆ ಮುಂದೆ ತರ್ಬೋದು ಅನ್ನಲಿಕ್ಕೆ ಒಂದು ಜ್ವಲಂತ ಉದಾಹರಣೆ Koppa P L D bank. ಇವತ್ತು ಅವರ ಪ್ರಯತ್ನದಿಂದ ಒಂದು ಮತ್ತು ಕ್ಷೇತ್ರ ಶಾಸಕರ ಅನುದಾನದಿಂದ ಅತ್ಯುತ್ತಮವಾದ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಆಮೇಲೆ ಇವ ಈ ವರ್ಷ ನಿವ್ವಳ ಲಾಭ ಕೂಡ ಬ್ಯಾಂಕ್ ಗಳಿಸಿದೆ. ಆ ಥರ ಯಾವುದೇ ಪಿ ಎಸ್ ಎಸ್ ಇರ್ಬೋದು, ಯಾವುದೇ ಸಹಕಾರ ಸಂಸ್ಥೆಯಲ್ಲಿ ಇದ್ದವರಿಗೆ ನನ್ನ ಹಿತ ಮುಖ್ಯ ಅಲ್ಲ, ಸಂಸ್ಥೆಯ ಹಿತ ಮುಖ್ಯ ಅಂತ ಹೋದಾಗ ಸಹಕಾರಿ ವ್ಯವಸ್ಥೆ ತುಂಬ ಜನಗಳಿಗೆ ಸಹಾಯ ಮಾಡಲಿಕ್ಕೆ ಅವಕಾಶ ಇದೆ. ಅದು ವಿಶೇಷವಾಗಿ ಈಗ ರಾಷ್ಟ್ರೀಕೃತ ಬ್ಯಾಂಕ್ಗಳು ಹೋದರೆ ಒಂದು ಒಳ್ಳೆಯ ವಾತಾವರಣ ಕಂಡು ಬರ್ತಾಯಿಲ್ಲ ನಮಗೆ.
ಹೌದು,
ರೈತರಿಗೆ ನಾ ನೋಡಿದಾಗ ಅನುಮಾ
ಅವ್ರು ಕೇಳುವಂಥ ಡಾಕ್ಯುಮೆಂಟ್ಗಳನ್ನ ಒದಗಿಸೋಕ್ಕೆ ಆಗ್ತಾ ಇಲ್ಲ. ಅವ್ರು ಕೇಳುವ I T returns ಆಗಿರುವ ಇನ್ನೇನೇನೋ ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ. ಆ ಡಾಕ್ಯುಮೆಂಟ್ಗಳನ್ನು ಒದಗಿಸೋದ್ರಲ್ಲಿ ರೈತರಿಗೆ ತಿಂಗಳುಗಟ್ಟಲೆ ಟೈಮ್ ಹಿಡಿತಾ ಇದೆ.
ಹೌದು, ಸಹಕಾರಿ ಬ್ಯಾಂಕ್ಗಳಲ್ಲಿ ಆದ್ದರಿಂದ ಸಹಕಾರಿ ಬ್ಯಾಂಕ್ಗಳು ತುಂಬ ಚೆನ್ನಾಗಿ ನಡೀತಾ ಇದೆ ಈಗ. ಪಿ ಎಸ್ ಸಿ ಎಸ್ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ಗಳಿರ್ಬೋದು, ಡಿ ಸಿ ಬ್ಯಾಂಕ್ ಇರ್ಬೋದು. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇರುವಂಥ ಒಂದು ಅಲ್ಲಿಯ ಸಿಬ್ಬಂದಿಯ ಅಸಹನೆ ಆಗಲಿ ಅಥವಾ ಅಸಹಕಾರಗಳಿಂದ ಜನ ಕಮ್ಮಿ ಮಾಡಿಕೊಂಡು ಸಹಕಾರ ವ್ಯವಸ್ಥೆ ಕಡೆ ಬರ್ತಾಯಿದ್ದಾರೆ. ಈಗ ನಮ್ಮದು ಸಹಕಾರಿಗಳದ್ದು ಜವಾಬ್ದಾರಿ ಅಂತ ಹೇಳಿದ್ರೆ ಇದನ್ನು ಬಲಪಡಿಸ್ಬೇಕು, ನಾವು ಜನಗಳಿಗೆ ನಂಬಿಕೆ ಬರೆಸಬೇಕು, ಹೆಚ್ಚಿನ ದೊಡ್ಡ ಮಟ್ಟದ ಠೇವಣಿಗಳು ಸಂಗ್ರಹ ಮಾಡಬೇಕು, ಮತ್ತು ಅದನ್ನು ಬೇರೆ ಬೇರೆ ಉದ್ದೇಶಕ್ಕೆ ರೈತರಿಗೆ ಕೊಡಬೇಕು. ಆವಾಗ ಒಂದು ಏನು ಸಹಕಾರಿ ವ್ಯವಸ್ಥೆಯ ಉದ್ದೇಶ ಇತ್ತ ಅದು ಈಡೇರ್ತದೆ ಅಂತ ನನ್ನ ಭಾವನೆ.
ಈಡೇರುತ್ತೆ. ಶತಮಾನದ ಹೊಸ್ತಿಲಿನಲ್ಲಿರುವಂಥದ್ದು ನೂರು ವರ್ಷಗಳನ್ನು ಇನ್ನು ನಾಲ್ಕೈದು ವರ್ಷಗಳಲ್ಲಿ ಪೂರೈಸ್ತದೆ. ಈ ಶತಮಾನೋತ್ಸವದ ಸಂಭ್ರಮದ ಏನು ಆಚರಣೆ ಹೊಸ್ತಿಲಿರುವಂಥ ಬ್ಯಾಂಕ್ ಈಗ ಈಗಾಗಲೇ ಏನು ರಿನೋವೇಷನ್ ಆಗಿ ಹೊಸ ಕಟ್ಟಡ ಉದ್ಘಾಟನೆ ಆಗಿರುವಂಥದ್ದು, ಒಂದು ಸುಭದ್ರವಾದ ಕಟ್ಟಡ ಇರುವಂಥದ್ದು, ಆಡಳಿತ ವ್ಯವಸ್ಥೆ ಕೂಡ ಅತ್ಯಂತ ಉತ್ತಮವಾಗಿರುವಂಥದ್ದು. ಹೇಗಿದೆ ಪ್ರಸ್ತುತ ನಿಮ್ಮ ಒಂದು ಬ್ಯಾಂಕಿನ ವ್ಯವಸ್ಥೆ ಯಾವ ರೀತಿಯಾಗಿದೆ?
ತುಂಬ ಚೆನ್ನಾಗಿದೆ. ಕರಿಮನೆ ಶ್ರೀರಾಮ್ ಕರಿ ಬ ಇದು ಕರಿಮನೆ ಶ್ರೀರಾಮ ಸೇವಾ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕು ಕನಿಷ್ಠ ಒಂದು ಕೋಟಿ ಒಂದೂವರೆ ಕೋಟಿಯಷ್ಟು ನಿರಂತರ ಲಾಭ ಗಳಿಸ್ತಾನೆ ಇದೆ.
ಎಷ್ಟು ಲಾಭ ಇದೆ ಪ್ರಸ್ತುತ ಈಗ?
ಈಗ ಈ ವರ್ಷ ಕೂಡ ಒಂದೂವರೆ ಕೋಟಿಯಷ್ಟು ಲಾಭ ಗಳಿಸಿದೆ ವರ್ಷಕ್ಕೆ.
ವರ್ಷಕ್ಕೆ? ಓಕೆ.
ಆಮೇಲೆ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ, ಎಲ್ಲೂ ಕೊಡಲಿಲ್ಲ ಅದು.
ಹ್ಮ್
ಶೇಕಡ ಇಪ್ಪತ್ತೈದಷ್ಟು ಡಿವಿಡೆಂಡ್ ಹಂಚಿದ್ದೀವಿ. ಇವೆಲ್ಲ ಒಂದು ಸಹಕಾರಿ ಸಂಸ್ಥೆ ಉತ್ತಮವಾಗಿದೆ ಅಥವಾ ಸದಸ್ಯರ ಪರ ಇದೆ ಅನ್ನುವಂಥದ್ದಕ್ಕೆ ಒಂದು ನಿದರ್ಶನಗಳು. ಯಾಕಂದರೆ ಒಂದು ಡಿವಿಡೆಂಡ್ ಕೊಡುವಂಥ ಸ್ಥಿತಿ ಇದ್ದರೆ, ಒಂದು ಕಾಲದಲ್ಲಿ ಏನೂ ಇಲ್ಲ, ನಷ್ಟದಲ್ಲಿತ್ತು ಬ್ಯಾಂಕ್, ಪಾಪ ರೈತರಿಗೆ ಕಷ್ಟ ಇತ್ತು ಅವತ್ತು. ಇವತ್ತು ನಮ್ಮ ಸದಸ್ಯರಿಗೆಲ್ಲ ಸಾಲಗಾರರಿಗೆ ಉತ್ತಮ ಸೇವೆ ಸಿಗ್ತಾಯಿದೆ, ಅದು ತುಂಬ ಸಂತೋಷ ಆಗ್ತದೆ. ಇದು ಮುಂದುವರಿಬೇಕಿದೆ ಥರ. ಈ ಸರಿ ಒಂದು ಶ್ರೀರಾಮನ ವಿಗ್ರಹ ನಾವಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ, ಅದು ಮಾಡಿ ಅದರ ಅದು ಒಂದು ಸಿಂಬಲ್.
ಬ್ಯಾಂಕಿನ ಮುಂಭಾಗದಲ್ಲೇ ಇರುವಂಥದ್ದು. ಹೌದು.
ಶ್ರೀರಾಮ ಅಂತ ಹೇಳಿದ್ರೆ ಏನು, ನಿಷ್ಠೆ, ಪ್ರಾಮಾಣಿಕತೆ, ದಕ್ಷತೆ ಅಂತೇಳಿ. ಅಲ್ಲಿ ಬರೋ ನಿರ್ದೇಶಕಗಳಿಗೂ ನಾನು ಹೇಳೋದಷ್ಟೇ, ಇಲ್ಲಿ ಬರೋರು ಎಲ್ಲರೂ ಕೂಡ ಶ್ರೀರಾಮನ ಸೇವೆ ಮಾಡ್ತಿದ್ದೀವಿ ಅನ್ನೋ ಮನಸ್ಥಿತಿ ಇಟ್ಕೊಂಡು ಬನ್ನಿ. ವೈಯಕ್ತಿಕ ಹಿತಾಸಕ್ತಿ, ರಾಜಕೀಯ ಉದ್ದೇಶಗಳು ಇಟ್ಕೊಂಡು ದಯವಿಟ್ಟು ಯಾರು ಬರಬೇಡಿ ಅಂತಲೇ ನಾನು ಯಾವತ್ತೂ ಹೇಳೋದು. ನಾವು ಅಲ್ಲಿ ಕೂತಾಗಲೂ ಅಷ್ಟೇ, ಸಿಬ್ಬಂದಿಗೆ ಹೇಳೋದು ಅಷ್ಟೇ. ಇಲ್ಲಿ ಒಳ್ಳೇದು ಮಾಡಿದವರಿಗೆ ಈ ಸಂಸ್ಥೆ ಒಳ್ಳೇದು ಮಾಡ್ತದೆ. ಇದರಿಂದ ಏನಾದ್ರು ನೀವು ದುರುಪಯೋಗ ಪಡಿಸ್ಕೊಂಡು ಹೋದ್ರೆ ಅದನ್ನು ನಿಮ್ಗೆ ಶ್ರೀರಾಮ ನೋಡ್ತಾ ಇರ್ತಾನೆ ಅನ್ನುವಂಥ ಎಚ್ಚರಿಕೆ ಇರಲಿ ನಿಮಗೆ ಅನ್ನುವಂಥದ್ದು ನಾನು ಯಾವಾಗಲೂ ಹೇಳ್ಕೊಂಡು ಬಂದಿದ್ದೀನಿ. ನಾನು ನಾನು ನಂಬ್ಕೊಂಡಿದ್ದೀನಿ ಅದನ್ನು.
ನಟರಾಜ್ ಅವರೇ, ಆ ಕಳೆದ ಹತ್ತು ವರ್ಷಗಳಿಂದ ಇನ್ನು ಎರಡು ಅವಧಿ ನಿರಂತರವಾಗಿ ನಿಮ್ಮ ಬೆಂಬಲಿತ ಸದಸ್ಯ ನಿರ್ದೇ ಸದಸ್ಯರು ನಿರ್ದೇಶಕರಾಗಿರುವಂಥದ್ದು, ನಿಮ್ಮದೇ ಬೋರ್ಡ್ ಇರುವಂಥದ್ದು. ಈಗ ಮತ್ತೊಮ್ಮೆ ಈಗ ಚುನಾವಣೆ ಬಂದಿದೆ, ಈಗ ಮೂರನೇ ಬಾರಿ ಮತ್ತೊಮ್ಮೆ ನಿಮ್ಮ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಅಲ್ಲ, ಬಹುತೇಕರು ಸ್ಪರ್ಧೆ ಮಾಡಿದ್ದಾರೆ.
ಹಾಂ.
ಈಗ ಕಳೆದ ಆಡಳಿತ ಮಾಡಿದ್ದಂಥ ಬಹುತೇಕರು ಮಾಡಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಒಂದು ಆತ್ಮವಿಶ್ವಾಸ ಇಲ್ಲದಿದ್ದರೆ ಸ್ಪರ್ಧೆ ಮಾಡಿ ಇರಲಿಲ್ಲ. ಯಾಕಂದರೆ ಅವರಿಗೆಲ್ಲ ಒಂದು ಸಂತೋಷ ಇದೆ, ನಾವು ಏನೋ ಮಾಡಿದ್ದೀವಿ ಅನ್ನುವಂಥದ್ದು. ಜನಗಳು ಅರ್ಥ ಮಾಡಿಕೊಂಡ್ರೆ ಬರ್ಬೋದು, ಅವರೇ ಎಲ್ಲ ಬರ್ಬೋದು ಅಂತ ಅನಿಸ್ತದೆ ನನಗೆ.
ಅಂದರೆ ಈ ಒಂದು ಚುನಾವಣೆ ನಟರಾಜ್ ಅವರ ಪಾತ್ರ ಏನಿರುತ್ತೆ?
ನನ್ನ ಪಾತ್ರ ಚುನಾವಣೆಯನ್ನು ಗೌರವಯುತವಾಗಿ ನಡೆಸಿ ಅಂತ ಹೇಳ್ತಿದ್ದೀನಿ ಬಿಟ್ಟರೆ ನಾನೇನು ಅದರ ನೇರ ಪಾತ್ರ ವಹಿಸಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಹೋಗಬಾರ್ದು ಅಂತ ಇದೆ. ಯಾಕೆ ಅವರವರಿಗೆ ಒಂದು ವ್ಯಕ್ತಿಗತ ವ್ಯಕ್ತಿತ್ವಗಳು ಬೆಳೆಸಬೇಕು ಅನ್ನುವಂತೆ ನಂದು ನಂದು ಏನಂತ ಹೇಳಿದ್ರೆ, ಯಾರು ಹೊಸದಾಗಿ ಆಯ್ಕೆ ಆಗಿ ಬರ್ತಾರೆ ಅವ್ರಿಗೆ ನಿಮ್ಮ ಜವಾಬ್ದಾರಿ ಏನು, ನೀನು ಬೈಲಾಗಿ ಓದಿದ್ಯಾ, ಜಮಾ ಖರ್ಚು ನೋಡ್ತಿದ್ಯಾ, ಜಮಾ ಖರ್ಚು ನೋಡಿದ್ರೆ ಆಗೋದಿಲ್ಲ, ಕೇಳ್ತೀಯಾ, ಪ್ರಶ್ನೆ ಮಾಡು, ಯಾರ ಬಗ್ಗೆ ಯಾರೇ ಇರಲಿ, ಏನಕ್ಕೆ ಖರ್ಚಾಯಿತು, ಎಂತ ಖರ್ಚಾಯಿತು, ಆ ಥರ ಒಂದು ಎಜುಕೇಟ್ ಮಾಡಿದ್ದೀನಿ. ಅದು ನನಗೆ ಸುಮ್ಮ ಆತ್ಮತೃಪ್ತಿ ತಂದಿದೆ ನನಗೆ.
ಓಕೆ.
ಅದು ಆ ಥರದ್ದು ಒಂದು ಎಲ್ಲ ಕಡೆ ವಾತಾವರಣ ಬರಬೇಕದು. ಯಾಕಂದ್ರೆ ನಾವು ಏನು ನೀವೆಲ್ಲ ಹಿರಿಯರು ಸಹಕಾರಿಗಳು ಅಂತ ಹೇಳಿದಾಗ ನಮ್ಮ ಜವಾಬ್ದಾರಿ ಏನು, ಮುಂದಿನ ತಲೆಮಾರನ್ನ ನಾವು ಸಜ್ಜುಗೊಳಿಸ್ಬೇಕು ನಮ್ಮ ಮಟ್ಟಕ್ಕೆ. ನಾನೇ ಅನಿವಾರ್ಯ ಅನ್ನುವ ಪರಿಸ್ಥಿತಿ ತಂದಿಡುವುದಲ್ಲ, ಮುಂದಿನ ಜನ್ರೇಷನ್ ನಾವು ಇಲ್ಲದೇ ಇದ್ದಾಗ ಕೂಡ ಇವ್ರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಪರಿಸ್ಥಿತಿ ತಂದಿಟ್ಟರೆ ಅದು ನಮ್ಮ ಜವಾಬ್ದಾರಿಗಳು ಮುಗೀತದೆ ಅಲ್ಲಿಗೆ. ನಾವು ಅನಿವಾರ್ಯ ಆಗಬಾರ್ದು ಎಲ್ಲಿಗೆ ಅನ್ನುವಂಥದ್ದು ನನ್ನ ಭಾವನೆ.
ಮುಂದಿನ ಪೀಳಿಗೆಯು ಕೂಡ ಒಂದು ಮಾರ್ಗದರ್ಶನ ನೀಡೋದರ ಮೂಲಕ ಮುಂದಿನ ಪೀಳಿಗೆ ಕೂಡ ಸಹಕಾರಿ ಕ್ಷೇತ್ರ ತೊಡಗಿಸಿಕೊಳ್ಳಲು ಸಹಕಾರವನ್ನು ನೀಡಬೇಕು.
ಹೌದೌದು, ಹೌದು ಹೌದು, ಅವ್ರಿಗೆ ಹೇಳಬೇಕು ನಾವು. ಹೌದು, ಹಿಂದೆ ಒಂದು ಕಾಲದಲ್ಲಿ ಡೈರೆಕ್ಟರ್ಗಳಿಗೆ ಏನು ತಿಳ್ಕೊಂಡ್ರೆ ಸಿ ಇ ಒ ನಡೆಸೋ ಸೊಸೈಟಿ ಅಂತೇಳಿ. ಸಿ ಇ ಒ ಅಲ್ಲ, ಸಿ ಇ ಒ ಕೆಲಸ ಮಾಡೋದು ಆಡಳಿತ ಮಂಡಳಿ ನಿರ್ದೇಶನದಂತೆ ಕೆಲಸ ಮಾಡುವಂಥ ವ್ಯಕ್ತಿ ಯಾವುದೇ ಸಹಕಾರಿ ವ್ಯವಸ್ಥೆಯಲ್ಲಿ ಇರ್ಬೋದು.
ಏನು ನಿರ್ಧಾರಗಳು ತಗೊಳ್ಬೇಕು? ಆಡಳಿತ ಮಂಡಳಿ ತಗೊಳ್ಬೇಕು. ಎಂಥ ನಿರ್ಧಾರಗಳು ತಗೋಬೇಕು? ಬ್ಯಾಂಕಿನ ಹಿತಕ್ಕೆ ಧಕ್ಕೆ ಉಂಟಾಗುವಂಥ ಯಾವುದೇ ನಿರ್ಧಾರಗಳನ್ನು ತಗೊಳ್ಬಾರ್ದು. ಇವು ತಗೊಂಡಂಥ ಯಾವುದೇ ನಿರ್ಧಾರಗಳು ಬ್ಯಾಂಕಿನ ಹಿತಕ್ಕೆ ಅನುಕೂಲ ಆಗ್ತದೆ ಅಂತಿದ್ರೆ ಯಾವ ನಿರ್ಧಾರ ಬೇಕಾದ್ರೂ ತಗೊಳ್ಬೋದು. ಅಲ್ಲಿ ಕಾನೂನಿನ ಇತಿಮಿತಿ ಅಂತ ಅಡೆತಡೆ ಬರೋದಿಲ್ಲ, ನಂಗೆ ಗೊತ್ತಿದೆ. ಇವ್ರ ನಿರ್ಧಾರಗಳು ಬ್ಯಾಂಕಿನ ಹಿತರಕ್ಷಣೆ ಅಂತಲೇ ಕಂಡು ಬಂದಾಗ ಸರ್ಕಾರದಿಂದ ಕೂಡ ಬೆಂಬಲ ಸಿಗ್ತದೆ.
ನಟರಾಜ್ ಅವರೇ, ಕೊನೆಯದಾಗಿ ಏನು ಈಗ ಬಂದಿರುವಂತಹ ಸಹಕಾರಿ ಕ್ಷೇತ್ರದ ಹನ್ನೆರಡು ಪಿ ಎಸ್ ಸಿ ಎಸ್ ಹಾಗೂ ಎರಡು ಪಿ ಸಿ ಎಲ್ ಡಿ ಒಟ್ಟು ಹದಿನಾಲ್ಕು ಸಹಕಾರಿ ಸಂಘಗಳೇನು ಕೊಪ್ಪ ತಾಲೂಕಿನ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆ ಕುರಿತ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ಯಾರಿಗೆ ಸಂಸ್ಥೆಯ ಹಿತ ಕಾಪಾಡುವಂಥ ಆಸಕ್ತಿ ಇದೆ, ಅವರು ಇರುವಂಥ ಸಂಸ್ಥೆಗಳ ಬಗ್ಗೆ ಪ್ರೀತಿ ಇದೆ, ಕೆಲಸ ಮಾಡುವ ಸಮಯ ಇದೆ, ಅವರೆಲ್ಲರೂ ಆಯ್ಕೆಯಾಗಿ ಬರಲಿ. ಒಟ್ಟು ನಾಮಕಾವಸ್ಥೆ ನಾನು ಒಂದು ಪಿ ಎಲ್ ಡಿ ಬ್ಯಾಂಕ್ ಅಥವಾ ಒಂದು ಸೊಸೈಟಿ ಡೈರೆಕ್ಟರ್ ಆಗಬೇಕಂತ ದಯವಿಟ್ಟು ಯಾರೂ ಆಗೋದು ಬೇಡ. ನಾವು ಹೋದಾಗ ಏನೇನು ಅಭಿವೃದ್ಧಿ ಮಾಡ್ಬೋದು, ನಾವು ಏನೇನು ಬದಲಾವಣೆ ತರ್ಬೋದು, ಆ ಥರ ಮನಸ್ಥಿತಿ ಇಟ್ಕೊಂಡು ಹೋಗಲಿ. ಮತ್ತು ಯಾರೇ ಕಿರಿಯರು ಯಾವುದೇ ವಿಚಾರದಲ್ಲಿ ನಾನು ನನ್ನಂತೂ ಕೇಳಿದಾಗ ನಾನು ಹೇಳ್ತೀನಿ, ನಿಮ್ಮ ಜವಾಬ್ದಾರಿಗಳೇನು, ನೀವು ಏನು ಮಾಡ್ಬೋದು, ಏನು ಮಾಡಬಾರ್ದು ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಸದಾ ಸಿದ್ಧ ಇದ್ದೀನಿ. ಸಹಕಾರ ವ್ಯವಸ್ಥೆ ಉಳಿದ್ರಿಂದ ಗ್ರಾಮೀಣ ಪ್ರದೇಶದ ರೈತರಿಗೆ ತುಂಬ ಪ್ರಯೋಜನ ಆಗ್ತಿದೆ. ಬಟ್ ರೈತರಲ್ಲೂ ನಾವು ಮನವಿ ಮಾಡೋದೇನಂತ ಹೇಳಿದರೆ, ಸಹಕಾರಿ ಸಂಸ್ಥೆಯ ಸಾಲಗಳನ್ನ ಮರುಪಾವತಿ ಮಾಡೋ ಸಂದರ್ಭ ಸ್ವಲ್ಪ ಉದಾಸೀನ ಮಾಡ್ತಾರೆ, ನಡೀತದೆ ಹೇಗೆ ಅಂತೇಳಿ. ಯಾಕಂದರೆ ಕಟುವಾದ ಕ್ರಮಗಳು ಸ್ವಲ್ಪ ಲೇಟ್ ಆಗ್ತದೆ. ಆ ಮನಸ್ಥಿತಿ ಹೋಗಬೇಕದು. ಹೋಗಿ ನಮ್ಮ ಸಂಸ್ಥೆ ಅನ್ನುವಂಥ ಮನಸ್ಥಿತಿ ಬಂದು ಇದನ್ನು ಉಳಿಸ್ಕೊಂಡ್ರೆ, ಬೆಳೆಸ್ಕೊಂಡ್ರೆ ನಮಗೂ ಮುಂದಿನ ಜನಗಳಿಗೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ಮನಸ್ಥಿತಿಯನ್ನು ಸದಸ್ಯರು ಕೂಡ ಬೆಳೆಸ್ಕೊಂಡ್ರೆ ಸಹಕಾರಿ ವ್ಯವಸ್ಥೆ ಮುಂದುವರಿತದೆ. ಇವತ್ತಿನ ಅಗತ್ಯ ಕೂಡ ಹೌದು ಅಂತ ನನ್ನ ಭಾವನೆ.
ನಟರಾಜ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಸಹಕಾರಿ ಕ್ಷೇತ್ರ ಚುನಾವಣೆ ಆಗಿರ್ಬೋದು, ನೀವು ರಾಜ್ಯ ನಿರ್ದೇಶಕರಾದ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಗಳಾಗಿರ್ಬೋದು, ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಹಾಗೆ ಪ್ರಸ್ತುತ ಚುನಾವಣೆ ನಡೆಸಿರುವಂಥ ತಯಾರಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಆಯ್ತು, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಜ್ಯ ಗ್ರಾಮೀಣ ಮತ್ತು ಕೃಷಿ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ನಿರ್ದೇಶಕರು, ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೂ ಅತ್ಯಂತ ಹಿರಿಯ ಸಹಕಾರಿಗಳಾಗಿರುವ ಶ್ರೀಯುತ ಬಾಳೆಮನೆ ನಟರಾಜ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.